ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲಿಂದ ಅಂತಂದರೆ ಫೋಟೋ ಸ್ಟುಡಿಯೋಯಿಂದ. ಯಾಕೆ ಅಂದರೆ ನನ್ನ ಮಗಂದು ಬರ್ತಡೇ ಆಯ್ತಲ್ಲ ಮೊನ್ನೆ, ಸೊ ಫೋಟೋಗ್ರಾಫರ್ಗೆ ಹೇಳಿದ್ವಿ. ಸೊ ಹಾಗಾಗಿ ನಾನು ಹಾರ್ಡ್ ಡಿಸ್ಕ್ಗೆ ಅದನ್ನೆಲ್ಲ ಹಾಕೊಂಡು ಫೋಟೋ ಸೆಲೆಕ್ಟ್ ಮಾಡಿ ಕೊಡಬೇಕಿತ್ತು. ಸೊ ಹಾಗೆ ಚಿಕ್ಕಪೇಟೆಗೂ ಸಹ ಹೋಗ್ಬೇಕಿತ್ತು ಶಾಪಿಂಗ್ಗೆ. ಯಾಕೆ ಅಂತ ಹೇಳ್ತೀನಿ. ಸೊ ಫೋಟೋ ಕೆಲಸ ಮುಗಿಸ್ಕೊಂಡು ಹಾಗೇನೆ ನಾನು, ನಮ್ಮ ಪಕ್ಕದ ಮನೆಯವರು ಮತ್ತು ನನ್ನ ಕಸಿನ್ಗೋಸ್ಕರ, ಅಂದರೆ ನನ್ನ ತಮ್ಮನ ಹೆಂಡತಿಗೋಸ್ಕರ ವೆಯ್ಟ್ ಮಾಡಿಕೊಂಡು ಕೂತಿದ್ವಿ. ಇದು ಹೊಸಳ್ಳಿ ವಿಜಯನಗರಿಂದ ಮೂರು ಸ್ಟಾಪು ಚಿಕ್ಕಪೇಟೆಗೆ. ಸೊ ಹಾರ್ಡ್ ಡಿಸ್ಕ್ಗೆಲ್ಲನೂ ಹಾಕೊಂಡೆ, ಹಾಕೊಂಡು ಸೆಲೆಕ್ಟ್ ಮಾಡಿ ಅವ್ರಿಗೆ ಕೊಡಬೇಕು. ಅದಾದ್ಮೇಲೆ ಆಲ್ಬಮ್ ಮಾಡಿ ಕೊಡ್ತಾರೆ ಅವರು. ನನ್ನ ಮದುವೆಗೂ ಸಹ ನಾವು ಇವ್ರ ಹತ್ರನೇ ಪ್ರೀ ವೆಡ್ಡಿಂಗು ಮತ್ತು ಮದುವೆಗೆಲ್ಲ ಕಂಪ್ಲೀಟ್ ಪ್ಯಾಕೇಜ್ ನಾವು ಇವ್ರ ಹತ್ರನೇ ಮಾಡಿಸಿದ್ದು. ಸೊ ಹಾಗಾಗಿ ನಮ್ಗೆ ತುಂಬ ಚೆನ್ನಾಗಿ ಫೋಟೋ ಹಿಡಿದು ಕೊಟ್ರು ಅವರು. ಆ್ಯಂಡ್ ಮೆಟ್ರೋಗೆ ಹೋದ್ವಿ. ಮೆಟ್ರೋಯಿಂದ ಸ್ಟ್ರೈಟ್ ಅವೇ ನಾವು ಚಿಕ್ಕಪೇಟೆ ಇಳಿದ್ವಿ. ಚಿಕ್ಕಪೇಟೆಯಿಂದ ರಾಜ ಮಾರ್ಕೆಟು. ಆ್ಯಕ್ಚುಲಿ ನಾವು ಮೆಟ್ರೋಯಿಂದ ಇಳ್ದಿದ ತಕ್ಷಣ ಸ್ವಲ್ಪ ದೂರದಲ್ಲೇ ಶ್ರೀನಿಧಿ ಸಿಲ್ಕ್ಸ್ ಅಂತ ಒಂದು ಸ್ಯಾರಿ ಅಂಗಡಿ ಇದೆ. ಅಲ್ಲಿ ನಮ್ಮ ಕೋ ಸಿಸ್ಟರ್ಸ್ ಆಗಿರ್ಬೋದು, ನನ್ನ ಕಸಿನ್ಸ್ ಆಗಿರ್ಬೋದು, ಯಾವಾಗಲೂ ಪರ್ಚೇಸ್ ಮಾಡ್ತಾನೆ ಇರ್ತಾರಂತೆ. ತುಂಬ ಚೆನ್ನಾಗಿದೆ. ಇದು ಯಾವುದೇ ರೀತಿ ಪ್ರಮೋಷನ್ಸ್ ಅಲ್ಲ, ಮತ್ತೊಂದಲ್ಲ, ಇನ್ನೇನು ಅಲ್ಲ. ನಾವು ಪರ್ಚೇಸ್ ಮಾಡಕ್ ಹೋಗಿದ್ವಿ, ಹಂಗೆ ನಿಮಗೂ ಸಹ ತೋರ್ಸೋಣ ಇಲ್ಲಿ ಅಂತ ಹೇಳಿ ತೋರಿಸ್ತಾ ಇರೋದು. ಇಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಸ್ಯಾರೀಸ್ಗೂ ಫಿಫ್ಟಿ ಪರ್ಸೆಂಟ್ ಆಫರ್ ಅಂತ ಕೊಟ್ಟಿದ್ರು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ನಾನು ಲ್ಯಾಂಡ್ ಮಾರ್ಕ್ ಹಂಗೆ ತೋರಿಸ್ತಾ ಇರ್ತೀನಿ ನಿಮ್ಗೆ. ಇವೆಲ್ಲ ನೋಡ್ತಾ ಇದ್ರೆ ನಿಮಗೆ ಗೊತ್ತಾಗುತ್ತೆ ಎಲ್ಲಿ ಬರುತ್ತೆ ಈ ಸ್ಯಾರಿ ಅಂಗಡಿ ಅಂತ ಹೇಳಿ. ಚಿಕ್ಕ ಕೆಳಗಡೆಯಿಂದ ಹೋಗ್ಬೇಕಾದ್ರೆ ಅದು ಸ್ವಲ್ಪ ಚಿಕ್ಕದು ಮೆಟ್ಲಿರುತ್ತೆ. ಮಾಡಿ ಮೇಲೆ ಸೆಕೆಂಡ್ ಫ್ಲೋರ್ ಅಲ್ಲಿ ಅಂಗಡಿ ಇದೆ. ನಂಗೆ ತುಂಬಾ ಇಷ್ಟ ಆಯ್ತು. ತುಂಬಾ ವೆರೈಟಿ ಆಫ್ ಸ್ಯಾರೀಸ್ ಕಲೆಕ್ಷನ್ಸ್ ಇತ್ತು ಇಲ್ಲಿ.
ಶ್ರೀನಿಧಿ ಸಿಲ್ಕ್ಸ್.
ತರ ತರ ಕಾಣ್ತಲ್ವ ಅದು?
ಹ್ಮ್.
ಕ್ರೇಪ್ ಸಿಲ್ಕ್ ಅಲ್ಲಿ ನೋಡ್ತಾರಲ್ಲ, ಇನ್ಸ್ಟಾಗ್ರಾಮ್ ಯೂಟ್ಯೂಬ್ ಅಲ್ಲಿ ಹಾಕ್ತಿರಲ್ಲ, ಮಲ್ಲೇಶ್ವರಂ ಅಲ್ಲಿ ಒಂದು ಬ್ರ್ಯಾಂಡ್.
ಮಲ್ಲೇಶ್ವರಂ ಇದೆ, ಹ್ಯಾಂಡ್.
ಒಂದು ಗೋಲ್ಡ್ ಸೀರೆ ಸಿಕ್ಸ್ ಹಂಡ್ರೆಡ್ ಯಾರೋ ಹಾಕಿದ್ರಲ್ಲ.
ಆಗಲ್ಲ, ಚೆನ್ನಾಗೈತೆ. ಸೇಮು, ಒಂದ್ ಸ್ವಲ್ಪ ಬಾರ್ಡರ್ ದೊಡ್ಡದಿದೆ.
ಇದು ಚೆನ್ನಾಗಿ.
ಇದು ಚೆನ್ನಾಗೈತೆ. ಅದು ಚೆನ್ನಾಗೈತೆ ನೋಡಿ, ಉಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅದು. ಗ್ರೇಪ್.
ಬಿಚ್ಚಲ್ವಾ?
ಇದು ಚೆನ್ನಾಗೈತೆ.
ಇದೊಂದು ಈ ತರ ಸೆಮಿ ಸಿಲ್ಕ್
ಲಂಗ ಚೆನ್ನಾಗಿದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಅದು ಒಂದೇ ಕಲರ್ ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡ್ರೆ ಚೆನ್ನಾಗಿ ಬರುತ್ತೆ ಲಂಗ ಬ್ಲೌಸ್.
ಹಾ, ಇದಕ್ ಯಾವ್ದಾದ್ರು ಬ್ಲೌಸ್ ಹಾಕೊಂಬೋದಲ್ವಾ?
ಇದಕ್ಕೆ ಬ್ಲೌಸ್ ನೀವು ಆಪೋಸಿಟ್ ಹಾಕಿದ್ರೆ ಸಕ್ಕತ್ತಾಗಿ ಬರುತ್ತೆ. ಇದಕ್ಕೆ ಅದಕ್ಕೆ ಹಾಕ್ಬೇಕಾಗುತ್ತೆ. ಇದಕ್ಕೆ ಗ್ರೀನ್ ಕಲರ್ ಹಾಕ್ಬೋದು, ಪರ್ಪಲ್ ಕಲರ್ ಹಾಕ್ಬೋದು, ಅದ್ರ ಆಪೋಸಿಟ್ ಸಕ್ಕತ್ತಾಗಿ ಕಾಣುತ್ತೆ.
ಪರ್ಪಲ್ ಸಕ್ಕತ್ತಾಗ್ ಕಾಣಿಸುತ್ತೆ.
ಆಫರ್ ಇದೆ, ಸಾವಿರ ರೂಪಾಯಿ ತಗೊಂಬಿಡಿ ಮಸ್ತ್.
ಎಷ್ಟಿದು?
ಆಫರ್ ಪ್ರೈಸ್ ಎರಡ್ ಸಾವಿರ ರೂಪಾಯಿ, ಬರೀ ಸಾವಿರ ರೂಪಾಯಿಗೆ ಆಫರ್.
ಚೆನ್ನಾಯ್ತಾ ಬಟ್ಟೆ? ಚೆನ್ನಾಯ್ತಾ?
ಡಿಸೈನ್ ಸಿಲ್ಕ್ ಸಕ್ಕತ್ತಾಗಿದೆ.
ಸೈನ್ಸ್ ಹಾಕಣ, ಸೈನ್ಸ್ ಹಾಕಣ ಬೋಳ.
ಚೆನ್ನಾಗೈತೆ, ಹಾಕೊಂಡ್ ನೋಡಿ.
ಹಿಡ್ಕೊಂಡು ನೋಡ್ತೀನಿ ನೋಡಿ. ಇದಕ್ಕೆ ವಾಪಸ್ ಬ್ಲೌಸ್ ಹಾಕಿದ್ರೆ
ಪರ್ಪಲ್ ಕಲರ್
ಪರ್ಪಲ್ ಸಕ್ಕತ್ತಾಗ್ ಕಾಣಿಸುತ್ತೆ.
ಗೋಲ್ಡ್ ದುಪ್ಪಟ್ಟ ಹಾಕೊಂಡ್ರೆ ಮಸ್ತ್
ಹ್ಮ್
ಲಂಗ ಅಂದ್ರೆ ಯಾವ ತರ ಗೌನ್ ಹೊಸ್ತೀರಾ, ಟ್ರೆಡಿಷನಲ್ ಲಂಗ ಬ್ಲೌಸ್
ನೀವು ಸೀರೆ ಉಡ್ತೀರಾ? ಸೀರೆ ಉಡೋದು.
ಸೀರೆ ಚೆನ್ನಾಗಿ ಬರುತ್ತೆ.
ಆ್ಯಕ್ಚುಲಿ ಹೇಳಬೇಕು ಅಂದರೆ ಸ್ಯಾರಿ ಕಲೆಕ್ಷನ್ಸು ತುಂಬ ವೆರೈಟೀಸ್ ಇತ್ತು, ಯೂನಿಕ್ ಆಗಿತ್ತು. ಆಮೇಲೆ ಕಾಂಬಿನೇಷನ್ಸ್ ಇವಾಗ ಪಿಂಕು ಬ್ಲೂ ಆ ಥರನೇ ಬಂದಿರುತ್ತೆ ಅಲ್ವಾ, ಇಲ್ಲಿ ಆ ಥರ ಇರಲಿಲ್ಲ, ಸ್ವಲ್ಪ ಡಿಫ್ ಡಿಫ್ರೆಂಟ್ ಆಗಿತ್ತು. ನನಗೆ ತುಂಬ ಕಲರ್ಸ್ ಇಷ್ಟ ಆಯಿತು. ಆದರೆ ಅದು ನನ್ನ ಹತ್ರ ಇರೋದೇ ಸ್ಯಾರೀಸು ತುಂಬ ಇತ್ತು ನನ್ನ ಹತ್ರ, ಕಲರ್ಸ್ ಆಗಿರ್ಬೋದು, ಪ್ಯಾಟ್ರನ್ಸ್ ಆಗಿರ್ಬೋದು.
Thousand
thousand two hundred. ಇದು ಏನು ಪರವಾಗಿಲ್ಲ.
ನೋಡಿ, ಇದ್ರಲ್ಲಿ ನೋಡಿ, ಇಲ್ಲಾಂದ್ರೆ ಆರೆಂಜ್ ಪರ್ಪಲ್ ನೋಡಿ.
ಹ್ಮ್
ಹಾ.
ಹ್ಮ್ ಚೆನ್ನಾಗಿದೆ ನೋಡಿ ಇದು. One six
ಇದು ಎಷ್ಟಿದೆ uncle price?
one four one five ಆ ರೇಂಜ್. ಇದು ತೌಸಂಡ್ ಸಿಕ್ಸ್ ಹಂಡ್ರೆಡ್ ಡಿಸ್ಕೌಂಟ್ ಆಗಿ ಇದು ಒನ್ ಫೋರ್ ತ್ರೀ ಜೀರೋ.
ಹ್ಮ್
ಮತ್ತೆ ನೀವು ಇನ್ಸ್ಟಾಗ್ರಾಮ್ ಸಬ್ಸ್ಕ್ರೈಬರ್ಗೆ ಅಡಿಷನಲ್ ಎಕ್ಸ್ಟ್ರಾ ಟೆನ್ ಪರ್ಸೆಂಟ್ ಕೊಡ್ತಾರೆ.
ಹ್ಮ್
ಒನ್ ಸಿಕ್ಸಲ್ಲಿ ಮತ್ತೆ ಟೆನ್ ಪರ್ಸೆಂಟ್ ಅಂದರೆ ನಿಮಗೆ ನೂರ ಅರವತ್ತು ರೂಪಾಯಿ ಕಮ್ಮಿ ಆಗುತ್ತೆ.
ಓ,
ತೌಸಂಡ್ ಫೋರ್ ಸಮಥಿಂಗ್ ಬರುತ್ತೆ.
ತೌಸಂಡ್ ಫೋರ್ ಹಂಡ್ರೆಡ್ ಇದು.
ಇದು ತೌಸಂಡ್ ತ್ರೀ ಸಮಥಿಂಗ್ ಬರುತ್ತೆ ಅಂದಾಜು.
ಇದೆಲ್ಲ ಲಾಸ್ಟ್ ತೌಸಂಡಾ?
ಇದು ಆಫರ್ ರೂಪಾಯಿ, ಇದು ಆಫರ್ ಇದು.
ಇದು ತೌಸಂಡ್ ತ್ರೀ ಹಂಡ್ರೆಡ್.
ಇದಕ್ಕೆ ಡಿಸ್ಕೌಂಟ್ ಇಲ್ಲ. ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಇದು ಆಫರ್, ಸಾವಿರ ರೂಪಾಯಿ ತುಂಬ ಚೆನ್ನಾಗಿ ಬರುತ್ತೆ ಸರ್.
ಇದು ಚೆನ್ನಾಗೈತೆ
ಎರಡು ಸಾವಿರ ರೂಪಾಯಿ ಡಿಸ್ಕೌಂಟ್ ಆಗಿ ಸಾವಿರದ ಎಂಟುನೂರು ರೂಪಾಯಿ. ಗ್ರೇ ಇದೆ, ಸಕ್ಕತ್ತಾಗಿದೆ,
ನೋಡಿ. ಈ ಕಲರು, ಇದು ರೆಡ್, ಇದು ಹ್ಮ್ ಇದು ಒಂಥರ ಚೆನ್ನಾಗೈತಲ್ಲ.
ಹೊಸ ಕಲರ್ಸ್.
Last price thousand six hundred.
ಹಾ, ಇದು ಒನ್ ಸಿಕ್ಸ್.
ನಂದು ಒಂಥರ ಪಿಂಕಿಶ್ ಇದೆ.
ಇದು ಮತ್ತೆ ಇನ್ನೊಂದು ಬ್ರೊಕೇಡ್ ಇದೆ. ಇದು ಇದೆಲ್ಲ ಒನ್ ಸಿಕ್ಸ್ಟಿ ಆಫರ್ ಹಾಕಿರೋದು. ಆಫರ್ ಹಾಕಿರೋದಕ್ಕೆ ಡಿಸ್ಕೌಂಟ್ ಇರಲ್ಲ. ಬೇರೆ ಇದಕ್ಕೆಲ್ಲ ಹತ್ತು ಪರ್ಸೆಂಟ್ ಎಕ್ಸ್ಟ್ರಾ ಕೊಡ್ತಾರೆ, ಟೆನ್ ಪರ್ಸೆಂಟ್.
ನನ್ನ ನೇಬರ್ ಅವ್ರು ಬಂದಿದ್ರಲ್ಲ, ಅವ್ರದ್ದೇನೋ ರಿಲೇಷನ್ಸ್ದು ಮದುವೆ ಇತ್ತು. ಸೊ ಹಾಗಾಗಿ ಸ್ಯಾರಿ ಪರ್ಚೇಸ್ ಮಾಡಿದ್ವಿ. ಹಾಗೇನೆ ನನಗೇನಾದ್ರು ಇಷ್ಟ ಆಗುತ್ತಾ ಅಂತ ನೋಡಿದೆ, ಬಟ್ ಇವಾಗ ನನ್ನ ಹತ್ರ ಇರೋ ಅಷ್ಟು ಸ್ಯಾರೀಸ್ನ ನಾನು ಎಲ್ಲಿ ಉಟ್ಕೊಂಡು ಹೋಗೋದು ಅಂತಾನೆ ನನಗೆ ಡೈಲಮಾದಲ್ಲಿ ಇದ್ದೀನಿ ನಾನು. ಸೊ ಹಾಗಾಗಿ ಸ್ಯಾರಿ ಮೇಲೆ ಇನ್ವೆಸ್ಟ್ ಮಾಡಕ್ ಹೋಗಿಲ್ಲ. ಬಟ್ ಆ ಮಗಳಿಗೆ ಲಂಗ ಬ್ಲೌಸ್ ಆ ಆ ರೀತಿ ಎಲ್ಲ ಹೊಲಿಸ್ಬೋದು ಅಂತ ಒಂದು ಐಡಿಯಾ ತಗೊಂಡ್ ಬಂದಿದ್ದೀನಿ. ಈ ಸ್ಯಾರೀಸು ರೇಷ್ಮೆ ಸ್ಯಾರೀಸ್ ತುಂಬಾನೇ ಚೆನ್ನಾಗಿತ್ತು.
ಹಂಗಾಗಿ ನೆಕ್ಸ್ಟು ಆ ಸ್ಯಾರಿಗೆ ಬ್ಲೌಸ್ ಮ್ಯಾಚಿಂಗ್ ಮಾಡೋಣ ರೆಡಿಮೇಡು ಅಂತ ಹೊರಟ್ವಿ. ಇಲ್ಲಿ ಸುದರ್ಶನ್ಸ್ ಅಂತ ಇದೆ ಚಿಕ್ಕಪೇಟೆಯಲ್ಲಿ. ಸ್ವಲ್ಪ ಅಪೋಸಿಟ್ ಅಲ್ಲಿ ನೋಡಿದ್ರೆ ನಮ್ಗೆ ಸರ್ಪ್ರೈಸ್ ಲೇಡೀಸ್ ಅಂತ ಒಂದು ಬ್ಲೌಸ್ ಅಂಗಡಿ ಸಿಗುತ್ತೆ.
ಇದೆ ಅಲ್ವಾ?
ಹ್ಯೂಜ್ ಕಲೆಕ್ಷನ್ಸ್ ಇದೆ ಸಿಕ್ಕಾಪಟ್ಟೆ.
ಹಾ.
ಹೆಂಗಿದೆ ಬ್ಲೌಸಸ್ ಅಂತಂದ್ರೆ ಆಲ್ಮೋಸ್ಟ್ ಆಲ್ ನಮ್ಮ ಫ್ಯಾಮಿಲಿ ಇಲ್ಲೇ ಪರ್ಚೇಸ್ ಮಾಡುವಂಥದ್ದು ಬ್ಲೌಸಸ್. ಯಾರು ಇವಾಗ ಹೊಲ್ಸೋದಕ್ಕೆಲ್ಲ ಎರಡ್ ಸಾವಿರ, ಮೂರ್ ಸಾವಿರ, ನಾಲ್ಕು ಸಾವಿರ ಅಂತ ಇಡ್ತೀವಿ, ಅದೇ ಪ್ರೈಸ್ ಹೆಚ್ಚು ಕಮ್ಮಿ ಇಲ್ಲೂನು ಸಹ ನಾವು ಕೊಟ್ಟಿ ತಗೊಂಡ್ಬೋದು. ಬೇಕಿದ್ರೆ ನಾವು ಸ್ಟಿಚಿಂಗು ಕೊಡ್ಬೋದು. ನನಗೆ ನಿಜಕ್ಕೂ ನೋಡಿ ತುಂಬಾ ಆಶ್ಚರ್ಯ ಆಯ್ತು. ಮತ್ತೆ ಕ್ವಾಲಿಟಿನೂ ಚೆನ್ನಾಗಿದೆ ಇಲ್ಲಿ. ಅಂಡ್ ಹೋಗಿ ಒಂದಷ್ಟು ಬ್ಲೌಸ್ನ ಪರ್ಚೇಸ್ ಮಾಡಿದ್ವಿ ನಾವು. ನೀವು ನೋಡ್ತಾ ಇರ್ಬೋದು, ಇಲ್ಲಿ ತ್ರಿಬಲ್ ನೈನ್ಗೆ ಫೈವ್ ಬ್ಲೌಸಸ್ ಅಂತ ಹಾಕಿದ್ರು. ಅದಾದ್ಮೇಲೆ ಡಿಫ್ರೆಂಟ್ ವೆರೈಟೀಸು, ವೆಲ್ವೆಟ್ ಆಗಿರ್ಬೋದು, ಹ್ಯಾಂಡ್ ವರ್ಕು, ಮೆಷಿನ್ ವರ್ಕು, ಆ ರೀತಿ ಒಂದು ಹಂಡ್ರೆಡ್ ರುಪೀಸು ಒನ್ ಫಿಫ್ಟಿ ರುಪೀಸಿಂದ ಸ್ಟಾರ್ಟು ಬೇಸಿಕ್ ಪ್ರೈಸು. ಅದಾದ್ಮೇಲೆ ಆಲ್ಮೋಸ್ಟ್ ಒಂದು five thousand, ten thousand, twenty thousand ವರ್ಗು ಬ್ಲೌಸಸ್ ಇಲ್ಲಿ ಅವೈಲಬಲ್ ಇದೆ. ಹೋಗೋದು, ನಮ್ಮ ಸ್ಯಾರಿಗೆ ಮ್ಯಾಚ್ ಮಾಡ್ಕೊಳ್ಳೋದು, ಎತ್ಕೊಂಡು ಬರೋದು ಅಷ್ಟೇ. ಇವಾಗ ನಾವು ಹೊಲಿಯಕ್ಕೆ ಕೊಟ್ಟು ಆ ಪ್ಯಾಟ್ರನ್ ಈ ಪ್ಯಾಟ್ರನ್, ಮತ್ತೆ ಇಲ್ಲಿ ಮಿಕ್ಸ್ ಅಂಡ್ ಮ್ಯಾಚ್ ಕೂಡ ಮಾಡ್ಕೊಬೋದು. ನಮ್ಮ ಸ್ಯಾರಿ ತಗೊಂಡೋಗಿ ನಾವು ಹಂಗೆ ಮಾಡಿದ್ದು, ಮಿಕ್ಸ್ ಅಂಡ್ ಮ್ಯಾಚ್ ಮಾಡ್ಕೊಂಡ್ವಿ. ನೀವು ನೋಡ್ತಾ ಇರ್ಬೋದು ಇಲ್ಲ ಹಂಗೇನೆ. ನಂಗೆ ಇದೆಲ್ಲ ಪ್ಯಾಟರ್ನ್ಸ್ ಎಲ್ಲ ತುಂಬಾ ಇಷ್ಟ ಆಯ್ತು. ಮತ್ತೆ ಲೆಹೆಂಗಾಸ್ಗೆ ಹಾಕೊಳ್ಳುವಂತ ಬ್ಲೌಸಸ್ ಸಹ ಇಲ್ಲಿತ್ತು. ಆಮೇಲೆ ಫ್ಯಾನ್ಸಿದು, ಆಮೇಲೆ ಕಾಟನ್ ವೇರ್ಸ್ ಆ ತರ ಎಲ್ಲ ಇಲ್ಲಿ ಕಂಪ್ಲೀಟ್ ಬ್ಲೌಸ್ ಕಲೆಕ್ಷನ್ಸ್ ಇದೆ. ನೀವು ನೋಡ್ತಾ ಇರ್ಬೋದು ಹಂಗೆ ಕಲೆಕ್ಷನ್ಸ್ ಹೆಂಗ್ ಹೆಂಗಿದೆ ಅಂತ. ಇದೆಲ್ಲ ಒಂದು ಇದೆಲ್ಲ ಇದೆಲ್ಲ ಒಂದ್ ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ತರ ರೇಂಜ್ ಅಲ್ಲಿ ಇತ್ತು. ಇದೆಲ್ಲ ತೌಸಂಡ್ ಆ ತರ ಎಲ್ಲ ಅವ್ರದ್ದು ಒಂದು ಕಲೆಕ್ಷನ್ಸ್ ಇದೆ. ತೌಸಂಡಿಗೆ ಫೈವ್ ಅನ್ನೋದು ಅವ್ರು ಬೇರೆ ರೀತಿ ಕಲೆಕ್ಷನ್ಸ್ ಅಲ್ಲಿ ಕೊಡ್ತಾರೆ. ಮತ್ತೆ ಇದು ಬಂದು ಫೈವ್ ತೌಸಂಡ್ ಸಮಥಿಂಗ್ ಇತ್ತು. ಆಕ್ಚುಲಿ ಇದು ಆಫರ್ ಅಲ್ಲಿ ಇತ್ತು ಪ್ರೈಸ್. ಇದು ಟೆನ್ ತೌಸಂಡ್ ಏನೋ ಇತ್ತು, ಇದು ಫೈವ್ ತೌಸಂಡ್. ಬಟ್ ನಾವು ಹೊಲ್ಸಕ್ ಕೊಟ್ರು ಅಷ್ಟೇ ಆಗುತ್ತೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ. ನನ್ನ ಹತ್ರ ಆಲ್ಮೋಸ್ಟ್ ಟೆನ್ ತೌಸಂಡ್ ವರ್ಗುನು ಬ್ಲೌಸಸ್ ನಾನು ಹೊಲ್ಸಿದೀನಿ. ಒಂದು ಬ್ಲೌಸಿಗೆ ಟೆನ್ ತೌಸಂಡ್ ಟ್ವೆಲ್ ತೌಸಂಡ್ ಎಲ್ಲ ಹೊಲ್ಸಿರ್ತೀವಿ ನಾವು ಮದ್ವೆ ಸೀಸನ್ ಬಂದಾಗ. ಸೊ ಇದೆಲ್ಲ ವರ್ತ್, ಆಟೋಮೆಟಿಕಲಿ ವರ್ತ್ ಅಂತ ಅನ್ನಿಸ್ತು ನಂಗೆ. ಇದೆಲ್ಲ ನೋಡಿ around one thousand two thousand ಆ ರೀತಿ ರೇಂಜ್ ಇತ್ತು. Machine work different and hand work different ಇತ್ತು. ಅಲ್ಲಿ ಇನ್ನ ಒಂದು ಬ್ಲೌಸ್ ತೋರಿಸ್ತೀನಿ ನಿಮ್ಗೆ. ಇದು ವೆಲ್ವೆಟ್ ಬ್ಲೌಸ್ ಎಲ್ಲ ಬಂದು ಸಿಕ್ಸ್ ಟ್ವೆಂಟಿ ಫೈವ್ ರುಪೀಸ್ ಏನೋ ಚಾರ್ಜ್ ಮಾಡಿದ್ರು. ಇವಾಗ ಮೀಟರ್ ತಗೊಂಡ್ರೆ ಟೂ ಹಂಡ್ರೆಡ್ ತ್ರೀ ಹಂಡ್ರೆಡ್ ಆಗೇ ಆಗುತ್ತೆ. ಹೊಲ್ಸಕ್ ನಾವು ಸಿಕ್ಸ್ ಹಂಡ್ರೆಡ್ ಆಬ್ವಿಯಸ್ಲಿ ಕೊಡ್ಲೇಬೇಕು. ಸೊ ಹೊಲ್ಲ ಹೊಲ್ಕೊಳಕ್ ಬರೋರ್ಗೆ ಅದೊಂಥರ ಬಿಡಿ. ಇವಾಗ ನಮ್ಗೆ ನೋಡಿ ಈ ತರ ಮಿಕ್ಸ್ ಅಂಡ್ ಮ್ಯಾಚ್ ಈ ತರ ಮಾಡ್ಕೊಂಡ್ರು ಅವರು, ಚೆನ್ನಾಗಿತ್ತು actually. Six hundred plus two hundred ನಾವು ಹೊಲಿಯಕ್ಕೆಲ್ಲ ಕೊಟ್ಟು ಪೀಸ್ ಎಲ್ಲ ತಗೊಳ್ಳೋ ಅಷ್ಟೊತ್ತಿಗೆ ನಮ್ಗೆ ನೈನ್ ಹಂಡ್ರೆಡ್ ತೌಸಂಡ್ ಆಗೇ ಹೋಗುತ್ತೆ. ಈ ಸಿಕ್ಸ್ ಟ್ವೆಂಟಿ ಫೈವ್ ಆರಾಮಾಗಿ ಬಂತು. ಇನ್ನು ಬೇಜಾನ್ ವೆರೈಟಿ ಕಲೆಕ್ಷನ್ಸ್ ಇತ್ತು ಮಾತ್ರ. ಆಮೇಲೆ ಇಲ್ಲಿ ಮೇನ್ ಏನು ಅಂತಂದ್ರೆ ನಾವು ಹೆಂಗ್ ಹೇಳ್ತೀವಿ ಹಂಗೆ ಹೊಲ್ಕೊಡ್ತಾರಂತೆ ನಮ್ಗೆ. ಸೊ ನಾನು ನೆಕ್ಸ್ಟ್ ಸಲ ಹೋದಾಗ ನಿಮ್ಗೆ ಇನ್ನೂ ಡೀಟೇಲ್ ಆಗಿ ವಿಡಿಯೋ ಮಾಡಿ ಹಾಕ್ತೀನಿ. ಇದು ನಾನು ನಾವು ತಗೋತಾ ಇದ್ವಿ ಅಂತ ಅಂದ್ಬಿಟ್ಟು ಅಷ್ಟೇ ನಾನು ವಿಡಿಯೋ ಮಾಡಿದ್ದು. ಈ ಬ್ಲೌಸ್ ಅಂತೂ ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಇತ್ತು. ಆದ್ರೆ ಆಫರ್ ಹೋಗಿ ನಮ್ಗೆ ಅವರು ತೌಸಂಡ್ ರುಪೀಸಿಗೆ ಹೇಳಿದ್ರು. ಅಂಡ್ ಇನ್ನ ಒಂದು ಬ್ಲೌಸಸ್ ಇದೆ.
ಈ ಇದು ಬಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಏನೋ ಹೇಳಿದ್ರು, sorry two thousand thousand five hundred two thousand ಒಳಗೇನೋ ಹೇಳಿದ್ರು. ಅದು ಲೆಹೆಂಗಾಗೆ ಮ್ಯಾಚ್ ಮಾಡ್ಕೊಬೋದು ನಾವು ಬ್ಲೌಸ್. ಅದು ನಂಗೆ ತುಂಬಾ ಇಷ್ಟ ಆಯ್ತು. ಇನ್ನೂ ಒಂದು ಬ್ಲೌಸ್ ಅಂತೂ ಲಾಸ್ಟಿಗೆ ತೋರಿಸ್ತೀನಿ ನೋಡಿ. ಇದನ್ನ ಇದಕ್ಕೆ ಮ್ಯಾಚ್ ಮಾಡ್ಕೊಂತಾ ಇದ್ರು ಹೆಂಗ್ ಕಾಣಿಸುತ್ತೆ ಅಂತ ಹೇಳಿ. ಬಟ್ ನಮ್ಗದು ತುಂಬಾ ಹೆವಿಯಾಗಿ ಕಾಣಿಸುತ್ತೆ ಅಂತ ಹೇಳಿ ಅವರು ಬೇರೆ ಸಮಥಿಂಗ್ ಮ್ಯಾಚ್ ಮಾಡ್ಕೊಂತಾ ಇದ್ರು. ಇದ್ರಲ್ಲಿ ಸಿಕ್ಕಾಪಟ್ಟೆ ವೆರೈಟೀಸ್ ಇತ್ತು. ಹೆಣ್ಮಕ್ಳಿಗಂತೂ ಯಾವ್ದು ತಗೋಬೇಕು ಯಾವ್ದು ಬಿಡೋದಂತ ಅರ್ಥನೇ ಆಗಲ್ಲ, ಆ ರೀತಿ ಕಲೆಕ್ಷನ್ಸ್ ಇತ್ತು. ಅಂಡ್ ಇವತ್ತಿನ ವ್ಲಾಗ್ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇನ್ನು ಇದೇ ತರ ನನಗೆ ಯೂಸ್ಫುಲ್, ನಿಮ್ಗೆ ಯೂಸ್ಫುಲ್ ಆಗಿರುವಂತ ವಿಡಿಯೋಸ್ನ ಖಂಡಿತ ಹಾಕ್ತೀನಿ. ನಾನು ಎಲ್ಲೆಲ್ಲಿ ಶಾಪಿಂಗ್ ಮಾಡ್ತೀನಿ ಅದನ್ನು ಸಹ ನಿಮ್ಮ ಹತ್ರ ನಾನು ಶೇರ್ ಮಾಡ್ಕೊಂತಾ ಇರ್ತೀನಿ. ಇದು ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡಿದೆ ನಾನು ಈ ವಿಡಿಯೋನ. ಚಿಕ್ಕಪೇಟೆ ಸುದರ್ಶನ್ಸ್ ಅಲ್ಲಿ ಎದುರುಗಡೆ ಸರ್ಪ್ರೈಸ್ ಲೇಡೀಸ್ ಅಂತ ಸಿಗುತ್ತೆ. ಆ ಅಂಗಡಿಗೆ ವಿಸಿಟ್ ಮಾಡಿ ಯಾರಿಗಾದ್ರೂ ರೆಡಿಮೇಡ್ ಬ್ಲೌಸಸ್ ಬೇಕು ಅಂದ್ರೆ. ಇದು ನೋಡಿ ಅಲ್ಟಿಮೇಟ್ ಆಗಿತ್ತು. ಇದು ಪ್ರೈಸ್ ಬಂದು two thousand two fifty rupees ಏನೋ ಹೇಳಿದ್ರು. ನಾನು ಏನಕ್ಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದ್ರೆ ಅಲ್ಲಿ ಸ್ವಲ್ಪ ಮ್ಯೂಸಿಕ್ ಡಿಸ್ಟರ್ಬೆನ್ಸ್ ಇತ್ತು, ಹಂಗಾಗಿ. ಸೊ ಇಷ್ಟ ಆದ್ರೆ ಇಲ್ಲಿ ಹೋಗಿ ಪರ್ಚೇಸ್ ಮಾಡಿ ಆರಾಮಾಗಿ ಬೈ ಮಾಡ್ಬೋದು. ಕ್ವಾಲಿಟಿ ನೀವೇ ನೋಡ್ತಾ ಇರ್ಬೋದು, ತುಂಬಾ ಚೆನ್ನಾಗಿತ್ತು ಕ್ವಾಲಿಟಿ. ನನಗೆ ಪರ್ಸ್ನಲಿ ಇಷ್ಟ ಆಯ್ತು. ಯಾಕೆ ಅಂತಂದ್ರೆ ನಾವೇ ಒಂದಷ್ಟು ಬ್ಲೌಸ್ ತಗೊಂಡ್ವಿ, ಅದಕ್ಕೋಸ್ಕರ ಮುಂಚೆನೂ ಪರ್ಚೇಸ್ ಮಾಡಿದ್ವಿ, ಇವಾಗೂ ಪರ್ಚೇಸ್ ಮಾಡಿದ್ವಿ. ಸೊ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ.